ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. anchor anushree ಅಂದ್ರೆ ಇಡೀ ಕರುನಾಡಿಗೆ ಗೊತ್ತು. ನಿರೂಪಣೆ ಮೂಲಕವೇ ಮನೆ ಮಾತಾದ ಚೆಲುವೆ. ಇವತ್ತು ಕರುನಾಡಿನ ಕ್ರಶ್, ಅದೆಷ್ಟೋ ಹುಡುಗರ ನಿದ್ದೆ ಕದ್ದ ಕರಾವಳಿ ಚೆಲುವೆ. ಕರುನಾಡಲ್ಲಿ ನಿರೂಪಕಿಯರು ಅಂದ ತಕ್ಷಣ ಕಣ್ಮುಂದೆ ಬರೋದು ಇಬ್ರೇ ಇಬ್ರು. ಇಲ್ಲಿ ಮೊದಲಿಗರು ಅಪರ್ಣ. ಅಪರ್ಣ ಅವರ ನಿರೂಪಣೆ ಬಗ್ಗೆ ಮಾತನಾಡೋದಿಕ್ಕೆ ಪದಗಳೇ ಇಲ್ಲ ಬಿಡಿ. ಯಾಕಂದ್ರೆ ಅಪರ್ಣ ನಾಲಿಗೆಯಲ್ಲಿ ಕನ್ನಡಾಂಬೆ ನಲಿದಾಡ್ತಾ ಇತ್ತು. ಇವರ ಬಾಯಲ್ಲಿ ಬರ್ತಾ ಇದ್ದ ಒಂದೊಂದು ಪದ ಕೂಡ ಅದ್ಭುತ, ಅಮೋಘ. ಒಂದೇ ಒಂದು ಇಂಗ್ಲಿಷ್ ಪದವನ್ನು ಬಳಸದೆ ಒಂದು ಗಂಟೆ ಭಾಷಣ ಮಾಡಿ ಅಂದ್ರು ಖುಷಿ ಖುಷಿಯಾಗಿ ಕನ್ನಡದಲ್ಲೇ ಮಾತನಾಡ್ತಾ ಇದ್ರು. ಅದು ಸಹ ಎಲ್ಲರಂತೆ ಅರೆ ಬರೆ ಕನ್ನಡ ಅಲ್ಲ, ಸ್ವಚ್ಛ ಕನ್ನಡ, ಅಚ್ಚ ಕನ್ನಡ. ಅಪರ್ಣ ಅವರು ಕನ್ನಡವನ್ನ ಬರೀ ಪ್ರೀತಿಸ್ತಾ ಇರ್ಲಿಲ್ಲ, ಧ್ಯಾನಿಸ್ತಾ ಇದ್ರು, ತಮ್ಮ ಉಸಿರಾಗಿಸಿಕೊಂಡಿದ್ರು. ನಮಗೆ ನಿಮಗೆಲ್ಲ ಹತ್ ನಿಮಿಷ ಭಾಷಣ ಮಾಡೋದಕ್ಕೆ ಹೇಳಿದ್ರೆ ಹತ್ ನಿಮಿಷದಲ್ಲಿ ಐವತ್ ಇಂಗ್ಲಿಷ್ ಪದ ಬಂದು ಹೋಗಿರುತ್ತೆ. ಅದೇ ಕಾರಣಕ್ಕೆ ಅಪರ್ಣ ಅವರು ನಿರೂಪಣಾ ಕ್ಷೇತ್ರದ ಮುಕುಟಮಣಿಯಂತಿದ್ರು. ಇವರನ್ನು ಬಿಟ್ರೆ ಮತ್ತೊಬ್ಬ ಅತ್ಯದ್ಭುತ ನಿರೂಪಕಿ ಅಂದ್ರೆ ಅದು ಅನುಶ್ರೀ ಮಾತ್ರ. ಅನುಶ್ರೀ ಮತ್ತು ಅಪರ್ಣ ಅವರ ನಿರೂಪಣಾ ಶೈಲಿಯೇ ಬೇರೆ, ಇವರ ನಿರೂಪಣಾ ಶೈಲಿಯೇ ಬೇರೆ. ಇಬ್ಬರನ್ನು ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗೋದಿಕ್ಕಾಗಲ್ಲ. ಆದ್ರೆ ಇಂದಿನ ಜಮಾನಕ್ಕೆ, ಇಂದಿನ ಟಿ ಆರ್ ಪಿ ಲೋಕಕ್ಕೆ ಹೇಳ್ ಮಾಡಿಸಿದಂತಹ ಅತ್ಯದ್ಭುತ ಪ್ರತಿಭೆ ಅನುಶ್ರೀ. ಕಷ್ಟ ಅಂದವರಿಗೆ ಕಣ್ಣೀರಾಗಿ, ಖುಷಿಯಲ್ಲಿದ್ದವರ ಜೊತೆ ಸಂತಸದ ಧ್ವನಿಯಾಗಿ, ಕುಗ್ಗಿದವರಿಗೆ ಜೀವನದ ಪಾಠವಾಗಿ ಧ್ವನಿಗೂಡಿಸೋರು ಅನುಶ್ರೀ. ಈಗೀಗೆಲ್ಲ ಹೇಗಾಗಿದೆ ಅಂದ್ರೆ ಅನುಶ್ರೀ ಇಲ್ಲದಿದ್ರೆ ಆ ಕಾರ್ಯಕ್ರಮವೇ ಸಪ್ಪೆ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಅನುಶ್ರೀ ಎಲ್ಲರನ್ನೂ ಆವರಿಸ್ಕೊಂಡಿದ್ದಾರೆ. ಬಹುಶಃ ಅನುಶ್ರೀ ಅನ್ನೋ ನಿರೂಪಕಿ ಜೀ ಕನ್ನಡಕ್ಕೆ ಬಾರದೇ ಇದ್ದಿದ್ರೆ, ಜೀ ಕನ್ನಡದಲ್ಲಿರೋ ಅತ್ಯದ್ಭುತ ರಿಯಾಲಿಟಿ ಶೋಗಳು ಸಿಗದೇ ಇದ್ದಿದ್ರೆ ಈ ಮಟ್ಟಿಗೆ ಮನ್ನಣೆ ಸಿಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಜೀ ಕನ್ನಡ ರಿಯಾಲಿಟಿ ಶೋಗಳಿಗೆ ಮೆರುಗು ತಂದವರು ಇವ್ರು ಅಥವಾ ರಿಯಾಲಿಟಿ ಶೋಗಳೇ ಇವರಿಗೆ ಮೆರುಗು ತಂದ್ವೋ ಒಂದು ಗೊತ್ತಿಲ್ಲ. ಅನುಶ್ರೀ ಇಲ್ಲದ ಜೀ ಕನ್ನಡದ ರಿಯಾಲಿಟಿ ಶೋಗಳನ್ನ ಊಹಿಸ್ಕೊಳ್ಳೋದು ಕಷ್ಟ. ಆದ್ರೆ ಏನ್ ಮಾಡೋದು, ಬದುಕಿನ ಹೊಸ ಅಧ್ಯಾಯ ತೆರೆದುಕೊಳ್ಳೋದಿಕ್ಕೆ ರೆಡಿಯಾಗಿರೋ ಅನುಶ್ರೀ ಗಟ್ಟಿ ನಿರ್ಧಾರ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಗಿದೆ ಕನ್ನಡದ ಎಂಟರ್ಟೈನ್ಮೆಂಟ್ ಚಾನೆಲ್ಗಳ ಸಾಲಲ್ಲಿ ನಂಬರ್ ಒನ್ ಆಗಿ ನಿಂತಿರೋದು ಅಂದ್ರೆ ಅದು ಜೀ ಕನ್ನಡ. ಟಿ ಆರ್ ಪಿ ಲೋಕದಲ್ಲಿ ಜೀ ಕನ್ನಡವನ್ನ ಹಿಂದಿಕ್ಕೋರೇ ಇಲ್ಲ. ಅಷ್ಟರ ಮಟ್ಟಿಗೆ ಜೀ ಕನ್ನಡ ಸಾಧಿಸಿದೆ. ಇದಕ್ಕೆ ದೊಡ್ಡ ಕಾರಣ ಜೀ ಕನ್ನಡದಲ್ಲಿ ಬರ್ತಿರೋ ರಿಯಾಲಿಟಿ ಶೋಗಳು. ಜೀ ಕನ್ನಡದ ಪಾಲಿಗೆ ಸೀರಿಯಲ್ಗಳು ಎಷ್ಟು ಮುಖ್ಯನೋ ರಿಯಾಲಿಟಿ ಶೋಗಳು ಕೂಡ ಅಷ್ಟೇ ಮುಖ್ಯ. ವಾರದ ಕೊನೆಯಲ್ಲಿ ಎರಡು ದಿನ ಬರೋ ರಿಯಾಲಿಟಿ ಶೋಗಳಿಗಾಗಿ ಕಾದು ಕುಳಿತುಕೊಳ್ಳೋ ಅಭಿಮಾನಿಗಳಿದ್ದಾರೆ. ಇದೇ ಜೀ ಕನ್ನಡದವರ ಪ್ಲಸ್ ಪಾಯಿಂಟ್. ನೀವು ಒಂದು ವಿಷಯ ಗುರುತಿಸಬಹುದು, ಜೀ ಕನ್ನಡದಲ್ಲಿ ಹಲವಾರು ಮಂದಿ ಆಂಕರ್ಗಳಿದ್ದಾರೆ. ಅಕುಲ್, ಮಾಸ್ಟರ್ ಆನಂದ್, ಶ್ವೇತಾ ಚಂಗಪ್ಪ, ಈಗ ನಿರಂಜನ್ ದೇಶಪಾಂಡೆ, ಇವರೆಲ್ಲರೂ ಕೂಡ ನಟನೆ ಜೊತೆ ಜೊತೆಗೆ ನಿರೂಪಣೆಯಲ್ಲೂ ದೊಡ್ಡ ಹೆಸರು ಮಾಡಿದವರು. ಆದ್ರೆ ಅನುಶ್ರೀಗೆ ಸಿಕ್ಕಷ್ಟು ಅವಕಾಶ ಯಾರಿಗೂ ಸಿಗ್ತಾ ಇಲ್ಲ. ಒಂದು ಕಾರ್ಯಕ್ರಮ ಮುಗಿತಾ ಇದ್ದಂತೆ ಅನುಶ್ರೀ ಹೋಸ್ಟ್ ಮಾಡುವ ಇನ್ನೊಂದು ಕಾರ್ಯಕ್ರಮ ರೆಡಿ ಇರುತ್ತೆ. ಡಿಕೆಡಿ, ಸರಿಗಮಪ ಅಥವಾ ಮಹಾನಟಿ, ಈ ಕಾರ್ಯಕ್ರಮಗಳು ಬ್ಯಾಕ್ ಟು ಬ್ಯಾಕ್ ಪ್ರಸಾರ ಆಗ್ತಾನೆ ಇರುತ್ತೆ. ಕಾರಣ ಟಿಆರ್ಪಿ. ಅನುಶ್ರೀ ಇರೋ ಕಾರ್ಯಕ್ರಮಗಳೇ ಟಿಆರ್ಪಿ ಬರ್ತಾವ ಅಥವಾ ಟಿಆರ್ಪಿ ಬರೋ ಕಾರ್ಯಕ್ರಮಗಳಲ್ಲೇ ಅನುಶ್ರೀ ಗುರುತಿಸಿಕೊಳ್ತಾರೋ ಗೊತ್ತಿಲ್ಲ. ಅನುಶ್ರೀ ಇಲ್ಲದೆ ಜೀ ಕನ್ನಡದ ರಿಯಾಲಿಟಿ ಶೋಗಳನ್ನ ಊಹಿಸ್ಕೊಳ್ಳೋದು ಕಷ್ಟ. ಹೀಗಾಗಿಯೇ ಅದೆಷ್ಟೋ ನಿರೂಪಕರು ಹತ್ತಾರು ಚಾನೆಲ್ ಚೇಂಜ್ ಮಾಡಿದ್ದಾರೆ. ಆದ್ರೆ ಅನುಶ್ರೀ ಮಾತ್ರ ಇವತ್ತಿಗೂ ಜೀ ಕನ್ನಡ ಬಿಟ್ಟು ಇನ್ನೊಂದ್ ಸಂಸ್ಥೆಗೆ ಹೆಜ್ಜೆ ಹಾಕಿಲ್ಲ. ಇದು ಅನುಶ್ರೀಯವರ ಬದ್ಧತೆ. ಆದ್ರೆ ಏನ್ ಮಾಡೋದು, ಮದುವೆ ಅನ್ನೋ ಮುದ್ರೆ ಬೀಳ್ತಿರೋ ಹೊತ್ತಲ್ಲೇ ಜೀ ಕನ್ನಡದ ನಂಟಿಗೆ ಬ್ರೇಕ್ ಹಾಕ್ತಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಮಹಾನಟಿ ರಿಯಾಲಿಟಿ ಶೋ ಮುಗಿತಾ ಇದ್ದಂತೆ ಮತ್ಯಾವುದೋ ರಿಯಾಲಿಟಿ ಶೋಗಳಲ್ಲೂ ಅನುಶ್ರೀ ಕಾಣಿಸ್ಕೊಳ್ಳಲ್ಲ ಅನ್ನೋ ಮಾತಿದೆ. ಅದಕ್ಕೆ ಕಾರಣ ಅನುಶ್ರೀ ಮದುವೆ. ಆಂಕರ್ ಅನುಶ್ರೀಗೂ ನೆಮ್ಮದಿಯ ಬದುಕು ಬೇಕಾಗಿದೆ. ಮನೆಯ ಆಧಾರ ಸ್ತಂಭವಾಗಿ ದುಡಿದವರು ಅನುಶ್ರೀ. ಬರೀ ಹೋರಾಟದ ಬದುಕನ್ನೇ ನೋಡಿದವರಿಗೆ ಈಗ ಮನೆ ಸಂಸಾರ ಅನ್ನೋ ಸಂಬಂಧ ಬೆಸೆದುಕೊಳ್ಬೇಕಿದೆ. ಹೀಗಾಗಿ ಜೀ ಕನ್ನಡಕ್ಕೆ ಸದ್ಯದಲ್ಲೇ ಗುಡ್ ಬೈ ಹೇಳಲಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಮಹಾನಟಿ ಕಾರ್ಯಕ್ರಮ ಮುಗಿತಾ ಇದ್ದಂತೆ ಮತ್ಯಾವ ಕಾರ್ಯಕ್ರಮದಲ್ಲೂ ಕಾಣಿಸ್ಕೊಳ್ಳಲ್ಲ ಅಂತ ಹೇಳಲಾಗ್ತಾ ಇದೆ. ಅನುಶ್ರೀಗೆ ಪರಿಚಯವಿಲ್ಲದ ಸಿನಿಮಾ ಮಂದಿ ಇಲ್ಲ, ಗೊತ್ತಿಲ್ಲದ ಸಾಧಕರಿಲ್ಲ. ಹೀಗಾಗಿ ತಮ್ಮ ಯೂಟ್ಯೂಬ್ ಚಾನೆಲ್ ನನ್ನೇ ಇನ್ನಷ್ಟು ದೊಡ್ಡದಾಗಿ ಮಾಡೋ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೆಲೆಬ್ರಿಟಿಗಳು ಹಾಗೂ ವಿಐಪಿಗಳ ಸಂದರ್ಶನದ ಮೂಲಕ ಕನ್ನಡಿಗರ ಜೊತೆಯಲ್ಲಿರಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ಇನ್ನೂ ಮದುವೆ ಬಗ್ಗೆಯೇ ಅನುಶ್ರೀ ಯಾವುದೇ ಗುಟ್ಟು ಬಿಟ್ಟಿಲ್ಲ. ಇನ್ನು ಜೀ ಕನ್ನಡ ಬಿಡೋದ್ರ ಬಗ್ಗೆ ಮಾತನಾಡ್ತಾರಾ ಹೇಳಿ? ಎಲ್ಲದಕ್ಕೂ ಸಮಯ ಅನ್ನೋದು ಬರಬೇಕು, ಆಗಲೇ ಎಲ್ಲಾ ನಿರ್ಧಾರ ಹೊರಬೀಳೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.